ಇದ್ಯಾವುದು ಹೊಸ ಸ್ಕೂಟರ್ ಅಂತ ನೋಡ್ತಾ ಇದ್ದೀರಾ? ಇದು ಬೇರೆ ಯಾವುದಲ್ಲ, ಬಜಾಜ್ನ ಚೇತಕ್. ಸೊ ಆಲ್ರೆಡಿ ಒಂದು ಚೇತಕ್ ಇದೆಯಲ್ಲ, ಮತ್ತೆ ಇದು ಯಾವ ಚೇತಕ್ ಅಂತ ಏನಾದ್ರು ಡೌಟ್ ಬರ್ತಾ ಇದೆಯಾ? ಸೊ ಇದು ಬಜಾಜ್ನ Chetak C25 ಅಂತ ಹೊಸ ಒಂದು ಸ್ಕೂಟರ್. ನಿಮ್ಗೆ ಗೊತ್ತೇ ಇದೆ, ಬಜಾಜ್ ಅಲ್ಲಿ ಚೇತಕ್ ಅನ್ನುವಂತ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಇದೆ. ಅದರಲ್ಲಿ ಎರಡು ಸೀರೀಸ್ ಕೂಡ ಇದೆ. ಒಂದು 3501 ಇಂದ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು 3001 ಇಂದ ಸ್ಟಾರ್ಟ್ ಆಗುತ್ತೆ. ಹಿಂದೆ ಇದ್ದಂತಹ ಒಂದು ಹೆಸರನ್ನ ಅವರು ಮತ್ತೆ ರೀಲಾಂಚ್ ಮಾಡ್ತಾರೆ. ರೀಲಾಂಚ್ ಮಾಡಿ ಎಲೆಕ್ಟ್ರಿಕ್ ಸ್ಕೂಟರ್ನ ತರ್ತಾರೆ. ಸೊ ಅಲ್ಲಿ ತುಂಬಾ ಜನರಿಗೆ ಒಂದು ಡೌಟ್ ಇತ್ತು, ಸೊ ಬಜಾಜ್ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅಂತ. ಸೊ ಇವತ್ತು ಇಂಡಿಯಾದಲ್ಲಿ ಸೇಲ್ ಆಗ್ತಿರುವಂತಹ one of the best electric scooter ಯಾವುದು ಅಂತ ಕೇಳಿದ್ರೆ ನಾವು ಬಜಾಜ್ನ ಹೆಸರನ್ನ ಹೇಳ್ಬೋದು. ಯಾಕಂದ್ರೆ ಆ ಕಸ್ಟಮರ್ನ ಕ್ರೆಡಿಬಿಲಿಟಿ ಆಗಿರ್ಬೋದು, ಅವ್ರಿಗೆ ಕೊಡುವಂತ ಸರ್ವಿಸ್ ಆಗಿರ್ಬೋದು, ಎಲ್ಲಾನು ಕೂಡ ಟಾಪ್ ನಾಚ್ ಆಗಿದೆ ಅಂತ ಹೇಳ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ ಬಗ್ಗೆ, ಹೊಸ ಒಂದು ಬಜಾಜ್ನ Chetak C25 ಬಗ್ಗೆ ನಿಮಗೆ ಎಲ್ಲಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಸ್ಕೂಟರ್ನ ಪ್ರೈಸ್ ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ಈ ಒಂದು ಸ್ಕೂಟರ್ ನಮಗೆ ಬಜಾಜ್ ಚೇತಕ್ನ ಸೀರೀಸ್ ಅಲ್ಲೇ ಮೋಸ್ಟ್ ಅಫೋರ್ಡಬಲ್ ಸ್ಕೂಟರ್ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರೈಸ್ ಬರೋದು ₹99,399. ಸೊ ಅಲ್ಲಿಗೆ 91,000ಕ್ಕೆ ಇಷ್ಟು ಚೆನ್ನಾಗಿರುವಂತ ಸ್ಕೂಟರ್ ಸಿಗುತ್ತೆ ಅಂತ ನೀವು ಅನ್ಕೋಬಹುದು. ಓಕೆ, ಕ್ವಾಲಿಟಿ ಏನಾದ್ರು ಅವರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದಾರ ಅಂತ. ಬಟ್ ಇಲ್ಲ, ನಮಗೆ ಇದು ಸಿಗ್ತಿರೋದು ಎಲ್ಲಾನು ಕೂಡ ಮೆಟಲ್ ಬಾಡಿ. ನಮ್ಗೆ ಇಲ್ಲ ಆಗಿರ್ಬೋದು, ಅಂಡ್ ನೀವು ನೋಡ್ತೀರಲ್ಲ ಇಲ್ಲ ಆಗಿರ್ಬೋದು, ಎಲ್ಲಾನು ಸಿಗೋದು ಮೆಟಲ್ ಬಾಡಿನೇ. ಕ್ವಾಲಿಟಿ ಆಗಿರ್ಬೋದು, ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಯಾವುದು ಕೂಡ ಅವರಂತಹ ಏನು ಪ್ರಾಬ್ಲಮ್ ಏನು ಅಥವಾ ಆ ರೀತಿ ಕಾಂಪ್ರಮೈಸ್ ಮಾಡಿಲ್ಲ. ಬದಲಾಗಿ ಈ ಒಂದು ಸ್ಕೂಟರ್ ತುಂಬಾ ನೀಟಾಗಿ ಡಿಸೈನ್ ಮಾಡಿದ್ದಾರೆ, ಫೀಚರ್ಸ್ ಕೂಡ ಇಂಟಿಗ್ರೇಟ್ ಮಾಡಿದ್ದಾರೆ. ಮೊದಲಿಗೆ ಇದರ ಫ್ರಂಟ್ ಡಿಸೈನ್ ನೋಡೋಣ. ಸೊ ಫ್ರಂಟ್ ಡಿಸೈನ್ ನೋಡುವಾಗ ನಮಗೆ ನಾರ್ಮಲ್ ಆಗಿರುವಂತಹ ಚೇತಕಲ್ಲಿ ನೋಡ್ತಿದ್ವಲ್ಲ ನಾವು 3501, 3001 ಅಲ್ಲಿ ಇಲ್ಲಿರುವಂತಹ ಒಂದು ಡಿಸೈನ್ ಏನಿದೆ ಅದನ್ನ ಚೇಂಜ್ ಮಾಡಿದ್ದಾರೆ. ಆ ಎಲಿಮೆಂಟ್ ನ ಇಟ್ಟಿದ್ದಾರೆ, ಬಟ್ ಆ ಒಂದು ವಿಷಯನ ಚೇಂಜ್ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಓಪನ್ ಆಗಿರುವಂತಹ ಒಂದು ವೆಂಡ್ ರೀತಿ ಇತ್ತು, ಇದು ನಮಗೆ ತುಂಬಾ ಕ್ಲೋಸ್ ಆಗಿರುವಂತಹ ಒಂದು ಬ್ಲಾಕ್ ಕಲರ್ ನ ಒಂದು ಡಿಸೈನ್ ಎಲಿಮೆಂಟ್ ನ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಚೇತಕ್ ನ ಲೋಗೋ ಕೊಟ್ಟಿದ್ದಾರೆ. ರೌಂಡ್ ಆಗಿರುವಂತಹ ಒಂದು ಹೆಡ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಅವರ ಒಂದು ಹ್ಯಾಲೋ LED ಏನಿದೆ ಅದು ನಮಗೆ ಇದರಲ್ಲೂ ಕೂಡ ಇಲ್ಲಿ ನೋಡ್ಬೋದು ನೀವು. ಸೊ ಇದನ್ನ ಅವರು ಹ್ಯಾಲೋ DRL ಅಂತ ಕರೀತಾರೆ. ಅದು ಆಕ್ಚುಲಿ ಅದನ್ನ ಅವರು ಉಳಿಸ್ಕೊಂಡಿದ್ದಾರೆ. ರೌಂಡ್ ಆಗಿರುವಂತಹ ಒಂದು ಶೇಪ್ ನ ಇಟ್ಟಿದ್ದಾರೆ. ರೆಟ್ರೋ, ನಿಯೋ ರೆಟ್ರೋ ಆ ಒಂದು ಲುಕ್ ಕೊಡೋದಕ್ಕೆ ಅವರು ಇದನ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಫ್ರಂಟ್ ಅಲ್ಲಿ ನಮಗೆ ಬೇರೆ ಏನ್ ಸಿಗುತ್ತೆ ಅಂತ ನೋಡಿದ್ರೆ ನಮಗೆ ಒಂದು 12 ಇಂಚಿನ ವೀಲ್ ಸಿಗ್ತಾ ಇದೆ. ಅಂಡ್ ಇದಿಷ್ಟು ನಮಗೆ ಫ್ರಂಟ್ ಅಲ್ಲಿ ಸಿಗುವಂತದ್ದು. ಇಲ್ಲಿ ನಮಗೆ ಇಂಡಿಕೇಟರ್ಸ್ ತುಂಬಾ ನೀಟಾಗಿ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇನ್ನು ಒಂದು ಸ್ಕೂಟರ್ ನ ಸೈಡ್ ಅಲ್ಲಿ ನೋಡುವಾಗ ನಮಗೆ ಆ ಒಂದು ಚೇತಕ್ನ ಅದೇ ಡಿಸೈನ್ ಎಲಿಮೆಂಟ್ ನ ಇಲ್ಲೂ ಕೂಡ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ. ಒಂದೊಳ್ಳೆ ಲೆಗ್ ರೂಮ್ ಸಿಗುತ್ತೆ. ಸೊ ಈ ಒಂದು ಫ್ಲೋರ್ ಏನಿದೆ, ಫ್ಲೋರ್ ಮೌಂಟೆಡ್ ಬ್ಯಾಟರಿ ನಮಗೆ ಇದ್ರಲ್ಲಿ ಸಿಗುತ್ತೆ. 2.5 ಕಿಲೋ ವ್ಯಾಟ್ ಅವರ್ ಒಂದು ಬ್ಯಾಟ್ರಿನ ಅವ್ರು ನಮಗೆ ಇದ್ರಲ್ಲಿ ಇಟ್ಟಿದ್ದಾರೆ. ರೇಂಜ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಸೊ ಇಲ್ಲಿ ಒಂದು ಡಿಸೈನ್ ಎಲಿಮೆಂಟ್ ನ ಇಟ್ಟಿದ್ದಾರೆ. ಇದನ್ನ ಅವರು ಸ್ಟ್ರೀಟ್ ಆರ್ಟ್ ಇಂದ ಇನ್ಸ್ಪೈರ್ ಆಗಿರುವಂತಹ ಒಂದು ಡಿಸೈನ್ ಎಲಿಮೆಂಟ್ ಅಂತ ಹೇಳ್ಬೋದು. ಸೊ ತುಂಬಾ ಜಾಸ್ತಿ ಯೂತ್ಸ್ ಗೆ ಅಪೀಲ್ ಆಗೋ ತರ ಇದರ ಒಂದು ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ತೀರಲ್ಲ ಈ ಒಂದು ಡಿಸೈನ್ ಎಲಿಮೆಂಟ್, ಇದನ್ನ ಒಂದು ರೀತಿಯಾದಂತಹ ಗ್ರಾಫಿಕ್ಸ್ ಅಂತ ಕೂಡ ಹೇಳ್ಬೋದು. ಇನ್ನೊಂದು ವಿಷಯ ಏನು ಅಂದ್ರೆ, ಈ ಒಂದು ಫುಟ್ ರೆಸ್ಟ್ ಏನಿದೆ ಇದನ್ನ ಇಂಟಿಗ್ರೇಟ್ ಮಾಡಿದ್ದಾರೆ. ಇದು ಹೊರಗೆ ಹಾಕಿದ್ರೆ ಅದು ಹೊರಗೆ ಬರುತ್ತೆ, ಒಳಗಿದ್ನ ಫೋಲ್ಡ್ ಮಾಡಿದಾಗ ಕಂಪ್ಲೀಟ್ ಆಗಿ ಈ ಒಂದು ಬಾಡಿ ಆ ಒಂದು ಲೆವೆಲ್ ಏನಿದೆ ಅದರ ಒಳಗೆ ಹೋಗುತ್ತೆ. ಇದನ್ನ ನೀವು ಬೇರೆ ಯಾವ್ದೋ ಸ್ಕೂಟರ್ ನೋಡಿರ್ತೀರಲ್ಲ, ಸೊ ಅದು ಯಾವ್ದು ಅಂತ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಅದು ಬಿಟ್ಟು ಹಿಂದೆ ಬರೋಣ. ಸ್ವಲ್ಪ ವೈಡ್ ಆಗಿರುವಂತ ಒಂದು ಸೀಟ್ ಸಿಗುತ್ತೆ. ಚೇತಕ್ನ ಬ್ಯಾಡ್ಜಿಂಗ್ ನಮಗೆ ಇಲ್ಲಿದೆ. ತುಂಬಾ ದೊಡ್ಡದಾಗಿರುವಂತ ಒಂದು ಗ್ರಾಬ್ರಿಯಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ಇದು ನಮಗೆ ಆಕ್ಚುಲಿ ಇದರ ರೇರ್ ಟೇಲ್ ಲ್ಯಾಂಪ್ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಐಸ್ ಕ್ಯೂಬ್ ಇನ್ಸ್ಪೈರ್ ಆಗಿರುವಂತಹ ಆಪ್ಟಿಕ್ಸ್ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಸೊ ಅದು ಗ್ಲೋ ಅಪ್ ಆದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ನಿಮಗೆ ಜಸ್ಟ್ ಅದನ್ನ ಒಂದು ಆನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ.
ಆನ್ ಮಾಡಿ ಇಲ್ಲಿ ನೋಡಿ. ಸೊ ಐಸ್ ಕ್ಯೂಬ್ ರೀತಿಯಾದಂತಹ ಆಪ್ಟಿಕ್ಸ್ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಸೊ ದೂರದಿಂದ ಅದರ ವಿಸಿಬಿಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ರಿಫ್ಲೆಕ್ಟರ್ಸ್ ನಮಗೆ ಇಲ್ಲಿದೆ, ಇಲ್ಲಿ ನಮಗೆ ಒಂದು ರಿಫ್ಲೆಕ್ಟರ್ಸ್ ನ ಇಟ್ಟಿದ್ದಾರೆ. ಓಕೆ, ನೋಡೋಕೆ ಸ್ವಲ್ಪ ಒಂದು ಒಳ್ಳೆ ಒಂದು ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಡಿಸೈನ್ ವೈಸ್ ಆಗಿ ಇದ್ರಲ್ಲಿ ಬರೋದು. ಈಗ ಬನ್ನಿ ಇದ್ರಲ್ಲಿ ಕೂತ್ ನೋಡೋಣ. ನಾಳೆ ಓಡಿಸಿದ್ರೆ ಡೀಟೇಲ್ ಆಗಿರುವಂತ ಒಂದು ರಿವ್ಯೂನ ನಾವು 17th ಹಾಕ್ತೀವಿ. ಸೊ 17th ಹಾಕಿದಾಗ ನೀವು ಇದು ಓಡಿಸೋಕೆ ಹೇಗಿದೆ, ಇದರ ಪವರ್ ಎಲ್ಲ ಹೇಗಿದೆ ಅಂತ ಹೇಳ್ಬೋದು. ಸೊ ಈಗ ನಾನು ಬರೀ ನಂಬರ್ ವೈಸ್ ಮಾತ್ರ ನಿಮಗೆ ಇದರಲ್ಲಿ ಹೇಳ್ತೀನಿ, ಸ್ಪೆಕ್ಸ್ ಎಲ್ಲ ಸ್ವಲ್ಪ ನಂಬರ್ ವೈಸ್ ಹೇಳ್ತೀನಿ. ಸೊ ಮೊದಲನೇದಾಗಿ ಕೂತಾಗ ನಮಗೆ ಇದರ ಒಂದು ಸೀಟಿಂಗ್ ಪೊಸಿಷನ್ ಹೇಳ್ಬೋದು. ತುಂಬಾ ನಾರ್ಮಲ್ ಆಗಿರುವಂತಹ ನ್ಯೂಟ್ರಲ್ ಆಗಿರುವಂತಹ ಒಂದು ಸೀಟಿಂಗ್ ಪೊಸಿಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಲೆಗ್ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಂಪಲ್ ಆಗಿರುವಂತಹ ಲೆಗ್ ರೂಮ್ ಇದೆ. ಬಟ್ ಯಾವಾಗ ನಾವು ಟರ್ನ್ ಮಾಡ್ತೀವೋ, ಸೊ ನನ್ನ ಹೈಟಿಗೆ ಓಕೆ ಇದೆ, ಬಟ್ ನನಗಿಂತ ಒಂದು ಸ್ವಲ್ಪ ಹೈಟ್ ಜಾಸ್ತಿ ಇರೋರಿಗೆ ಇದು ಆಕ್ಚುಲಿ ಟಚ್ ಆಗುವಂತ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಅವರು ಸ್ವಲ್ಪ ಹಿಂದೆ ಕೂರ್ಬೇಕಾಗತ್ತೆ. ಅದು ಇದರಲ್ಲಿರುವಂತಹ ಮತ್ತೊಂದು ವಿಷಯ. ಇನ್ನು ನಮಗೆ ಒಂದು LCD display ಅಂತ ಹೇಳ್ಬೋದು. ನಮಗೆ ಇದರಲ್ಲಿ LCD speedometer ನಮಗೆ ಇದ್ರಲ್ಲಿ ಸಿಗುತ್ತೆ. ಕಲರ್ LCD speedometer ನಮಗೆ ಇದರಲ್ಲಿ ಎಲ್ಲ ಇನ್ಫಾರ್ಮೇಶನ್ ಇದೆ. ನಮಗೆ ಸೈಡ್ಸ್ ಆನ್ ಆಗಿದೆಯಾ, ಟೈಮ್ ಎಷ್ಟಿದೆ, ಅಂಡ್ ಬ್ಯಾಟ್ರಿ ಹೆಲ್ತ್ ಹೇಗಿದೆ, ಬ್ಯಾಟ್ರಿ ಚಾರ್ಜ್ ಎಷ್ಟಿದೆ, ನಮಗೆ ಸ್ಪೀಡೋಮೀಟರ್ ರೇಂಜ್ ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇನ್ನು ಹಾಗೆ ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ನೋಡ್ಬೋದು, ಇದಕ್ಕೆ ಬೇಕಾದ ಸ್ವಿಚಸ್ ನೆಲ್ಲ ಇಟ್ಟಿದ್ದಾರೆ. ಬಿಲ್ಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ನಮಗೆ ಇಲ್ಲಿ ರೈಡಿಂಗ್ ರಿವರ್ಸ್ ಇದೆ, ನಮಗೆ ಮೋಡ್ಸ್ ಇದಾವೆ, ಡ್ರೈವ್ ಅನ್ನೋ ಒಂದು ಬಟನ್ ಇದೆ, ಅಂಡ್ ನ್ಯೂಟ್ರಲ್ ಅಂತ ಒಂದು ಬಟನ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ಕೀ ಹೋಲ್ ನಮಗೆ ಇಲ್ಲಿ ನೋಡ್ಬೋದು. ಅಂಡ್ ಇಲ್ಲಿ ಒಂದು ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ, ಇಲ್ಲೂ ಕೂಡ ಒಂದು ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ ಏನು ಅಂದ್ರೆ ನಮಗೆ ಇದರ ಒಂದು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ 25 ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮಗೆ ಇಲ್ಲಿ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಸೊ ಒಂದು ಫುಲ್ ಫೇಸ್ ಹೆಲ್ಮೆಟ್ ನ ಆರಾಮಾಗಿ ಇಡ್ಬೋದು. ಒಂದು ಫುಲ್ ಫೇಸ್ ಹೆಲ್ಮೆಟ್ ನ ಆರಾಮಾಗಿ ಇಟ್ಟು ಇದನ್ನ ಕ್ಲೋಸ್ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು ಎಷ್ಟಿದೆ ಅಂತ. ತುಂಬಾ ಚೆನ್ನಾಗಿರುವಂತ ಒಂದು ಬೂಟ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದನ್ನ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಣ. ಸೊ ಇನ್ನು ಇದರೊಂದು ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಸ್ಕೂಟರ್ ನಮಗೆ 2.5 ಕಿಲೋವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿ ಪ್ಯಾಕ್ ನಮಗೆ ಇದ್ರಲ್ಲಿ ಸಿಗುತ್ತೆ. ರೇಂಜ್ ಬಗ್ಗೆ ಹೇಳ್ಬೇಕಾದ್ರೆ ಅಪ್ರಾಕ್ಸಿಮೇಟ್ಲಿ 113 ಕಿಲೋಮೀಟರ್ ರೇಂಜ್ ಕೊಡುತ್ತೆ ಅಂತ ಹೇಳ್ತಾರೆ. ಅದು ಆಕ್ಚುಲಿ IDC range. ಅದು ಕ್ಲೈಮ್ ರೇಂಜ್ ನಮಗೆ ಏನಿಲ್ಲ ರಿಯಲ್ ವರ್ಲ್ಡ್ ಅಲ್ಲಿ ಒಂದು 90 90 ಸಿಗ್ಬೋದು ಆರಾಮ್ಸೆ ಓಡಿಸಿದ್ರೆ. ಅಂಡ್ ಇದರಲ್ಲಿ ಸ್ಪೀಡ್ ಲಿಮಿಟ್ ಇದೆಯಾ ಅಂತ ಕೇಳಿದ್ರೆ ಖಂಡಿತ ಇರುತ್ತೆ. 60ರಿಂದ 70 ಕಿಲೋಮೀಟರ್ನ ಒಂದು ಸ್ಪೀಡ್ ಲಿಮಿಟ್ ಅವರು ಇದರಲ್ಲಿ ಇಟ್ಟಿರ್ತಾರೆ. ಬಟ್ ನಾವು ಅದನ್ನ ಓಡಿಸಿ ನೋಡೇ ಹೇಳಕ್ಕಾಗೋದು, ಅವ್ರೇನು ಕೂಡ ಹೇಳಿಲ್ಲ. ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 0 to 80% fast charging ಅಂತ ಹೇಳ್ಬೋದು. 2 ಗಂಟೆ 25 ನಿಮಿಷದಲ್ಲಿ 0 to 80% ನಮಗೆ ಇದು ಚಾರ್ಜ್ ಆಗುತ್ತೆ. ಅಂಡ್ 750 ವ್ಯಾಟ್ನ ಒಂದು ಆಫ್ ಬೋರ್ಡ್ ಚಾರ್ಜಿಂಗ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ನಮಗೆ ಇದ್ರಲ್ಲಿ ಆನ್ ಬೋರ್ಡಿಂಗ್ ಚಾರ್ಜ್ ಸಿಗ್ತಾ ಇತ್ತು 3500 35 ಸೀರೀಸ್ ಅಲ್ಲೆಲ್ಲ. ಇದ್ರಲ್ಲಿ ನಮಗೆ ಆಫ್ ಬೋರ್ಡಿಂಗ್ ಚಾರ್ಜಿಂಗ್ ಸಿಗ್ತಾ ಇದೆ. ಸೊ ಏನೇ ಆದ್ರೂ ತುಂಬಾ ಒಳ್ಳೆ ಚಾರ್ಜಿಂಗ್ ಸ್ಪೀಡ್ ಅಂತ ಹೇಳ್ಬೋದು. ಬರೀ 0 to 80, 0 to 80 ನಮಗೆ ಬರೀ 2 ಗಂಟೆ 25 ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ ಅಂದ್ರೆ ನಿಮಗೆ ಆರಾಮ್ಸೆ ಡೇ ಟು ಡೇ ಯೂಸ್ಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಸ್ಕೂಟರ್ನ ಕಲರ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬಾ ಕಲರ್ ಆಪ್ಷನ್ ಅಲ್ಲಿ ಸಿಗುತ್ತೆ. ನಮ್ಮ ಹತ್ರ ಇರೋದು ವೈಟ್, ಅದು ಬಿಟ್ಟು ನಮಗೆ ಮ್ಯಾಟ್ ಕಲರ್ ಆಪ್ಷನ್ ಇದೆ, ಗ್ಲಾಸಿ ಕಲರ್ ಆಪ್ಷನ್ಸ್ ಕೂಡ ನಮಗಿದೆ ಇದರಲ್ಲಿ. ಅದು ಆಕ್ಚುಲಿ ತುಂಬಾ ಹೆಲ್ಪ್ ಆಗೋ ಒಂದು ವಿಷಯ ಅಂತ ಹೇಳ್ಬೋದು. ರೆಡ್ ಆಗಿರ್ಬೋದು, ವೈಟ್, ಗ್ರೀನು, ಸೊ ಒಂದು ಗ್ರೇ, ಸೊ ಈ ರೀತಿಯಾದಂತಹ ಕಲರ್ ಆಪ್ಷನ್ಸ್ ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಸಿಗುತ್ತೆ. ಇದರ ಪ್ರೈಸ್ ಬಗ್ಗೆ ಹೇಳ್ತೀನಿ. ಈ ಒಂದು ಸ್ಕೂಟರ್ ನಮಗೆ ಎಕ್ಸ್ ಶೋರೂಮ್ ಅಲ್ಲಿ 91,399 ರೂಪಾಯಿಗೆ ಸಿಗುತ್ತೆ. ಬೇರೆ ವೇರಿಯಂಟ್ಸ್ ಇದೆಯಾ ಕೇಳಿದ್ರೆ ಬೇರೆ ವೇರಿಯಂಟ್ಸ್ ಇಲ್ಲ. ನಮಗೆ ಇದು Bajaj Chetak C25 01 ಅನ್ನೋದೊಂದು ವೇರಿಯಂಟ್, 01 ಅನ್ನೋದು ಈ ಒಂದು ವೇರಿಯಂಟ್ ಹೆಸರು. ಸೊ ಸದ್ಯಕ್ಕೆ ನಾವು ಕೇಳಿದ್ವಿ, ನೀವು 01 ತರ್ತಾ ಇದ್ರಲ್ಲ, ಸೊ ನಮಗೆ 350 35 ಸೀರೀಸ್ ಅಲ್ಲಿ ಇರೋ ತರ ನಮಗೆ 1, 2, 3 ಆ ರೀತಿಯಾದಂತಹ ವೇರಿಯಂಟ್ಸ್ ಎಲ್ಲ ಇದೆ ಕೇಳಿದ್ವಿ. ಸದ್ಯಕ್ಕೆ ಬೇರೆ ಯಾವ ವೇರಿಯಂಟ್ ಕೂಡ ಅವರು ಕೊಡ್ತಾ ಇಲ್ಲ, ನಮಗೆ ಬರೀ ಇದೊಂದೇ ವೇರಿಯಂಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರೈಸ್ ಕೂಡ ಇದೇ ಇರುತ್ತೆ. ಏನಿಲ್ಲ ಅಂದ್ರೂ ನಮಗೆ ಬ್ಯಾಂಗ್ಳೂರಲ್ಲಿ 1.5ರೊಳಗೆಲ್ಲ ಬಂದ್ಬಿಡುತ್ತೆ ನಮಗೆ. ಅಮ್ಮ ಬಂದು 10ರಿಂದ 15 ಸಾವಿರ ಬರ್ಬೋದೇನೋ ಇದ್ರದ್ದೊಂದು ಏನ್ ಹೇಳಿ ಒಂದು ಟ್ಯಾಕ್ಸ್ ಅದು ಇದೆಲ್ಲ ಸೇರಿ. ಟ್ಯಾಕ್ಸ್ ಎಲ್ಲ ತುಂಬಾ ಕಮ್ಮಿ, ನಿಮಗೆ ಗೊತ್ತೇ ಇದೆಯಲ್ಲ, 5% ಅಂತ ಅನ್ಸುತ್ತೆ if I am right. And ಆ ಒಂದು ಇದ್ರಲ್ಲಿ ನಮಗೆ ಒಂದು 10ರೊಳಗೆಲ್ಲ ಈ ಸ್ಕೂಟರ್ ಬಂದ್ಬಿಡುತ್ತೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಇತ್ತೀಚೆಗೆ ತುಂಬಾ ಕಾಂಪಿಟೇಷನ್ಸ್ ಎಲ್ಲ ಇದೆ. ಹೋಂಡಾ ನೋಡಿದ್ರೆ ನಮಗೆ QC1 ಅಂತ ಒಂದು ಸ್ಕೂಟರ್ ತಂದ್ರು, TVS ಅವ್ರು ನೋಡಿದ್ರೆ ಆರ್ಬಿಟರ್ ಅಂತ ಒಂದು ಸ್ಕೂಟರ್ ತಂದ್ರು. ಸೊ ಇವರು ಈ ಒಂದು ಸ್ಕೂಟರ್ ತರ್ತಾ ಇದ್ದಾರೆ. ಆ ಒಂದು ಅಫೋರ್ಡಬಲ್ ಆಗಿರುವಂತಹ ಸೆಗ್ಮೆಂಟ್ ಅಲ್ಲಿ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ನೀವು ನೋಡ್ತಾ ಇದ್ರೆ ಸದ್ಯಕ್ಕೆ ಸೆಗ್ಮೆಂಟ್ ಅಲ್ಲಿ ಅಥವಾ ಮಾರ್ಕೆಟ್ ಅಲ್ಲಿ ಒಂದಷ್ಟು ಸ್ಕೂಟರ್ಗಳೆಲ್ಲ ಇದಾವೆ. ನೀವು ಇದನ್ನ ಯಾಕೆ ಚೂಸ್ ಮಾಡ್ಬೇಕು ಅಂದ್ರೆ, ಮೊದಲನೇ ವಿಷಯ, ಇದು actually best selling scooter. Chetak ಅನ್ನುವಂಥದ್ದು ಬಜಾಜ್ನ ಬೆಸ್ಟ್ ಸೆಲ್ಲಿಂಗ್ ಸ್ಕೂಟರ್. ಇಂಡಿಯಾದಲ್ಲಿ ಇರುವ ಸೇಲ್ ಆಗುವಂತಹ ಸ್ಕೂಟರ್ಗಳಲ್ಲಿ, EV ಸ್ಕೂಟರ್ಗಳಲ್ಲಿ ಒಂದು ಇದು ಕೂಡ ಹೌದು. ಹಾಗಾಗಿ ಇದನ್ನ ಚೂಸ್ ಮಾಡಿದ್ರೆ ನಿಮ್ಗೆ ಒಂದೊಳ್ಳೆ ಬಿಲ್ಡ್ ಕ್ವಾಲಿಟಿ ಸಿಗುತ್ತೆ. ಇಲ್ಲಿ ನೋಡ್ತಾರೆ, ಇದು ಆಕ್ಚುಲಿ ಕರ್ಬ್ ವೇಟ್ ಬರೋದು 107 ಕಿಲೋಗ್ರಾಮ್. 107 ಕಿಲೋಗ್ರಾಮ್ ಅನ್ನ ಅವರು ಆಕ್ಚುಲಿ ಮೆಟಲ್ ಬಾಡಿ ಕೊಟ್ಟು ನಿಮಗೆ ಅದಕ್ಕೆ ಆ ಒಂದು ವೆಯ್ಟ್ ಅಲ್ಲಿ ಇಟ್ಟಿದ್ದಾರೆ ಅಂದ್ರೆ ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಓಡಿಸುವಾಗ ಲೈಟ್ ಆಗಿರುತ್ತೆ, ತುಂಬಾ ಅಜೈಲ್ ಆಗಿರುತ್ತೆ. ಅಂಡ್ ಯಾರು ಬೇಕಾದ್ರೂ ಇದನ್ನ ಓಡಿಸ್ಬೋದು. ಡೇ ಟು ಡೇ ಯೂಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಕಾಲೇಜ್ ಹೋಗೋರು, ಸ್ಕೂಲ್ಗೆ ಹೋಗೋರು, ಯಾರು ಬೇಕಾದ್ರೂ ಕೂಡ ಈ ಒಂದು ಸ್ಕೂಟರ್ನ ಆಕ್ಚುಲಿ ಓಡಿಸ್ಬೋದು. ಸೊ ಇದು ಹೊಸ ಬಜಾಜ್ನ C25 ಅನ್ನುವಂತ ಈ ಒಂದು ಸ್ಕೂಟರ್ನ ಸಣ್ಣದಾಗಿರುವಂತ ಒಂದು ವಾಕ್ ಅರೌಂಡ್ ವಿಡಿಯೋ. ಇದನ್ನ ಡೀಟೇಲ್ ಆಗಿ ನಾವು ನಾಳೆ ಆಕ್ಚುಲಿ ಓಡಿಸಿ ನಾಡಿದ್ದು 17ಕ್ಕೆ ಇದರ ಒಂದು ಡೀಟೇಲ್ ಆಗಿರುವಂತ ರಿವ್ಯೂನ ನಿಮ್ಮ ಮುಂದೆ ಇಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's my Abhishek Mohandas signing off.